ಅಂದರೆ ಸರಳತೆಗೆ ಸಂಪತ್ತಿನ ಸ್ಥಾನವನ್ನು ದೊರಕಿಸಿಕೊಟ್ಟಂಥದ್ದು ಡಾಕ್ಟರ್ Rajkumar ಅವರು. ಅಷ್ಟೇ ಅಲ್ಲ, ಅವ್ರಿಗೆ ಡಾಕ್ಟ್ರೇಟ್ ಬಂತು. ಪ್ರಾಥಮಿಕ ಶಾಲೆನೂ ಓದಿರಲಿಲ್ಲ ಅವರು ಪೂರ್ಣವಾಗಿ. 4ನೇ ತರಗತಿಲೋ ಮೂರನೇ ತರಗತಿಲಿ ಅನುತ್ತೀರ್ಣರಾದಂಥವರಾಗಿದ್ದರು. ಅಂಥವ್ರಿಗೆ ಒಂದು ವಿದ್ವತ್ತಿತ್ತು, ಅದ್ಯಾವುದು ಅಂದರೆ ವಿನಯ. ವಿನಯಕ್ಕೆ ವಿದ್ವತ್ತಿನ ಸ್ಥಾನವನ್ನು ತಂದುಕೊಟ್ಟಂಥವರು ಡಾಕ್ಟರ್ Rajkumar ಅವರು. ಡಾಕ್ಟರ್ Rajkumar ಅವರು ಯಾಕೆ ಇವತ್ತು ನಾವು ಜ್ಞಾಪಿಸ್ಕೊಳ್ತೇವೆ? ಬೇರೆ ಕಲಾವಿದರಿಗೆ ನಾನು ಹೋಲಿಸೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಹೋಲ್ಸೋಕ್ಕೆ ಇಷ್ಟಪಡೋದಿಲ್ಲ ಅಂದರೆ ಅವರೆಲ್ಲ ಒಳ್ಳೆ ಕಲಾವಿದರು ಅಲ್ಲ ಅಂತ ಅರ್ಥ ಅಲ್ಲ. ಈ ಅಪಾರ್ಥ ಮಾಡ್ಕೋಬೇಡಿ. ಈಗ ಏನು ಮಾಡಿದರೂ ಅಪಾರ್ಥ, ಇವಾಗ ಬರೀ ಅಪಾರ್ಥ ಅಪವ್ಯಾಖ್ಯಾನ ಇರುತ್ತೆ, ಹಾಗಲ್ಲ ನಾನು ಹೇಳ್ತಾ ಇರೋದು. ಅಂದರೆ Rajkumar ಅವ್ರ ಬಗ್ಗೆನೇ ಮಾತಾಡ್ತೇನೆ. ಈಗ ಅನೇಕ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ಭಾರತದಲ್ಲಿದ್ದಾರೆ, ವಿಶ್ವದಲ್ಲಿದ್ದಾರೆ, ಕನ್ನಡದಲ್ಲಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಮತ್ತೆ ಮತ್ತೆ Rajkumar ಅವರನ್ನು ನಾವು ನೆನಪಿಸ್ಕೊಳ್ತಾ ಅವರನ್ನು ಗೌರವಿಸ್ತಾ ಹೋಗ್ತೇವಲ್ಲ, ಇವತ್ತಿಗೂ ಜನಮಾನಸದಲ್ಲಿ ಜೀವಂತವಾಗಿ ಉಳಿದಿದ್ದಾರಲ್ಲ Rajkumar, ಯಾಕೆ? ಒಂದು ಎರಡು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಕುವೆಂಪು ಅವರ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಿದರು. ಕುವೆಂಪು ಅವರು ನನ್ನ ವಿಶ್ವಮಾನವ ಸಂದೇಶವನ್ನು ಜನಗಳಿಗೆ ತಲುಪಿಸ್ತಕ್ಕಂತಹ ನಿಜವಾದ ಶಕ್ತಿ ಇರ್ತಕ್ಕಂಥದ್ದು ಡಾಕ್ಟರ್ Rajkumar ಅವರಿಗೆ ಅಂತ ಹೇಳಿದರು. ಇದಕ್ಕಿಂತ ಪ್ರಶಸ್ತಿ ಬೇಕಾಗಿಲ್ಲ. ಏಕೆಂದರೆ ರಾಷ್ಟ್ರಕವಿ ಅಂತ ಅನ್ನಿಸ್ಕೊಂಡವರು, ವೈಜ್ಞಾನಿಕ ಮನೋಧರ್ಮ ಇದ್ದವರು, ವೈಚಾರಿಕತೆಯನ್ನು ಕರ್ನಾಟಕದಲ್ಲಿ ಬೆಳೆಸಿದಂತಹವರು, ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಕುವೆಂಪು ಅವರೇನೇ ತನ್ನ ವಿಶ್ವಮಾನವ ಸಂದೇಶವನ್ನು ಜನಗಳಿಗೆ ತಲುಪಿಸೋದಕ್ಕೆ ಸಾಧ್ಯ ಇರತಕ್ಕಂಥದ್ದು ಡಾಕ್ಟರ್ Rajkumar ಅವರಿಗೆ ಮಾತ್ರ ಅಂತ ಹೇಳಿದ್ದಿದೆಯಲ್ಲ, ಇದು Rajkumar ಅವರ ಶಕ್ತಿ. ಇನ್ನೊಂದು, ಇಲ್ಲಿ ನನ್ನ ಸ್ನೇಹಿತ ರುಕ್ಕೋಜಿ ಕೂತಿದ್ದಾರೆ. ಇದು ಬೇರೆ ಬೇರೆಯವರು ವಿಚಾರ ಸಂಕಿರಣ ನಡೆಸಿದರು ಬಿಟ್ಟರು ಅದು ಗೊತ್ತಿಲ್ಲ ನನಗೆ. ಜಗತ್ತಿನಲ್ಲಿ ಎಲ್ಲೂ ನಡೆದಿದೆಯೋ ಇಲ್ವೋ ಅವೆಲ್ಲ ನನಗೆ ಗೊತ್ತಿಲ್ಲ. ಆದರೆ ಒಂದಂತೂ ಗೊತ್ತಿದೆ, ನಾನು ಸಾಹಿತ್ಯ ಕ್ಷೇತ್ರದವನಾಗಿ ರುಕ್ಕೋಜಿಯವರು Rajkumar ಅವರ ಬಗೆಗೆ ಬರೆದಂತಹ ಒಂದು ಎರಡು ಸಂಪುಟಗಳ ಉದ್ಗ್ರಂಥ ಇದೆಯಲ್ಲ, 1.5 ದಶಕಗಳ ಕಾಲ ಸಂಶೋಧನೆಯನ್ನು ಮಾಡಿ ಆ ರೀತಿಯ ಒಂದು ಉದ್ಗ್ರಂಥ ಭಾರತದ ಯಾವುದೇ ಚಲನಚಿತ್ರ ಕಲಾವಿದನಿಗೂ ಬಂದಿಲ್ಲ. ಇದು ರುಕ್ಕೋಜಿಯವರ ಆಸಕ್ತಿನೂ ಹೌದು, ಡಾಕ್ಟರ್ Rajkumar ಅವರ ಶಕ್ತಿನೂ ಹೌದು. ಎಲ್ಲರ ಬಗ್ಗೆ ಯಾಕೆ ಬರೆಯೋದಿಲ್ಲ ಅಂದರೆ, Rajkumar ಅವರು ಜನಮಾನಸದಲ್ಲಿ ಎಷ್ಟರ ಮಟ್ಟಿಗೆ ಜೀವಂತವಾಗಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಇದು ಸುಮ್ಮನೆ ಜೀವಂತವಾಗಿದ್ದದ್ದಲ್ಲ. ಅವರು ಜನಗಳಿಗೆ ಅವರು ಗೌರವ ಕೊಟ್ಟರು, ಜನ ಅವ್ರಿಗೆ ಗೌರವ ಕೊಟ್ಟರು. ಜನಗಳ ಬಗ್ಗೆಗೆ, ಜನಸಾಮಾನ್ಯರ ಬಗೆಗೆ ಯಾರಿಗೆ ಗೌರವ ಇರುತ್ತೋ ಅವರು ನಿಜವಾದಂತಹ ಒಬ್ಬ ಪ್ರಬುದ್ಧ ನಾಯಕ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಜನಸಾಮಾನ್ಯರ ಬಗ್ಗೆ ಗೌರವ ಇರಬೇಕು. Rajkumar ಅವರು ಅಭಿಮಾನಿ ದೇವರುಗಳೇ ಅಂತ ಕರೆದರು. ಕುವೆಂಪು ಅವರು ನಿಸರ್ಗದಲ್ಲಿ ದೇವರನ್ನು ಕಂಡರು, Rajkumar ಅವರು ಅಭಿಮಾನಿ ಜನಗಳಲ್ಲಿ ದೇವರನ್ನು ಕಂಡರು.
ಅಭಿಮಾನಿ ದೇವರುಗಳೇ ಎನ್ನುವ ಒಂದು ಪದ ಇದೆಯಲ್ಲ, ಯಾರು ನನ್ನ ಸಿನಿಮಾ ನೋಡ್ತಾರೆ, ಯಾರು ನನ್ನನ್ನು ಇಷ್ಟಪಡ್ತಾರೆ, ಅಥವಾ ಒಟ್ಟು ಕನ್ನಡಿಗರು ಯಾರಿದ್ದಾರೆ, ಆ ಜನಗಳಲ್ಲಿಯೇ ದೇವರನ್ನು ಕಾಣುವಂತಹ ಒಂದು ಪರಿಕಲ್ಪನೆ ಇದೆಯಲ್ಲ, ಬಹಳ ವಿಶೇಷವಾದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಅವರಿಗೆ ಹೊಳೆದದ್ದು ತಿರುಪತಿಯಲ್ಲಿ. ಅವರೇ ಹೇಳಿದ ಪ್ರಕಾರ ಅವರು ಎನ್.ಟಿ. ರಾಮರಾಯರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ತಿರುಪತಿ ಟ್ರಸ್ಟನ್ನು ಪುನರ್ರಚನೆ ಮಾಡ್ತಾರೆ. ಆಗ ರಜನಿಕಾಂತ್ ಅವರು ಮತ್ತು Rajkumar ಅವರು ಟ್ರಸ್ಟಿಯಾಗಿರ್ತಾರೆ. ಇವರು ಅಲ್ಲಿಗೆ ಹೋಗಿರ್ತಾರೆ ಆಂಧ್ರ ಪ್ರದೇಶಕ್ಕೆ ಒಂದು ಮೀಟಿಂಗಿಗೆ. ಆಗ ಇವರು ತಿರುಪತಿಯಲ್ಲಿ ದೇವರ ದರ್ಶನ ಮಾಡಬೇಕು ಅಂತ ಇವ್ರಿಗೆ ಅನಿಸುತ್ತೆ Rajkumar ಅವರಿಗೆ. ಇವರು ಸುಮ್ಮನೆ ದೇವರ ದರ್ಶನ ಮಾಡಬೇಕು ಅಂತಂದರೆ ಯಾರಾದರೂ ಸೀದಾ ಅವ್ರ ಹತ್ರನೇ ಕರ್ಕೊಂಡು ಹೋಗ್ತಾರೆ, ಸೀದಾ ಗರ್ಭಗುಡಿಗೆ. ಆದರೆ ಡಾಕ್ಟರ್ Rajkumar ಏನು ಮಾಡ್ತಾರೆ, ಹಾಗಲ್ಲ, ನಾನು ಜನಸಾಮಾನ್ಯ ರೀತಿಯಲ್ಲಿಯೇ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ತೀನಿ ಅಂತಾರೆ. ನಿಜವಾದ ಭಕ್ತಿ ಎಲ್ಲಿರುತ್ತೆ ಅಂತ. ಇವತ್ತು ಭಕ್ತಿ ಬೀದಿಗೆ ಬಂದಿರೋ ಕಾಲ ಇದು, ಭಕ್ತಿ ಬಂಡವಾಳವಾಗಿರೋ ಕಾಲ. 12ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳು ಭಕ್ತಿ ಎಂಬುದು ತೋರುಂಬ ಲಾಭ ಅಂತ ಹೇಳಿದರು 12ನೇ ಶತಮಾನದಲ್ಲಿ. 12ನೇ ಶತಮಾನದಲ್ಲಿ ಅವರು ಭಕ್ತಿ ಎಂಬುದು ತೋರುಂಬ ಲಾಭ ಅಂದಮೇಲೆ 21ನೇ ಶತಮಾನದಲ್ಲಿ ಏನಾಗಿರಬೇಕು ಅಂತ ನೀವು ಯೋಚನೆ ಮಾಡಿ. ಅಂಥ ಸಂದರ್ಭದಲ್ಲಿ ಎಲ್ಲರ ಜೊತೆಯಲ್ಲಿ ನಿಂತಿದ್ದಾಗ ಬಂದ ಜನರೆಲ್ಲ ನೋಡಿ ಹೇಳ್ತಾ ಇದ್ರಂತೆ, ಏನು ಸರ್ ನೀವಿಲ್ಲಿ ನಿಂತೀರಿ, ನಿಮ್ಮ ನೋಡ್ಬಿಟ್ಟು ದೇವ್ರು ನೋಡ್ದಂಗೆ ಆಯಿತು ಸರ್, ದೇವ್ರು ನೋಡ್ದಂಗೆ ಆಯಿತು ಅಂತ ಇದ್ರಂತೆ. ಆಗ Rajkumar ಅವ್ರಿಗೆ ಅನ್ನಿಸ್ತಂತೆ, ಇವರು ನನ್ನನ್ನು ನೋಡಿಬಿಟ್ಟು ದೇವ್ರು ನೋಡ್ದಂಗೆ ಆಯಿತು, ದೇವ್ರು ನೋಡ್ದಂಗೆ ಆಯಿತು ಅಂತ ಅನ್ಬೇಕಾದ್ರೆ ಇವರಲ್ಲೊಬ್ಬ ದೇವರಿದ್ದಾನೆ, ಆದ್ದರಿಂದ ಇವರು ನನ್ನ ದೇವರುಗಳು ಅಂತ ಅವತ್ತು ನನಗೆ ಹೊಳೀತು ಅಂತ ಹೇಳಿದರು. ಅದನ್ನು ಅವರು ಮೊದಲು ಪ್ರಯೋಗ ಮಾಡಿದ್ದು ವಿಧಾನಸೌಧದ ಮುಂದೆ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟ ಸಂದರ್ಭದಲ್ಲಿ ಅಭಿಮಾನಿ ದೇವರುಗಳೇ ಅಂತ ಕರೆದರು. ಇವತ್ತು ಬೇರೆ ಯಾರೇ ಅಭಿಮಾನಿ ದೇವರುಗಳೇ ಅಂದರೂ ಯಾರೂ ಚಪ್ಪಾಳೆ ತಟ್ಟಲ್ಲ. ಯಾಕೆಂದರೆ ಅಭಿಮಾನಿ ದೇವರುಗಳೇ ಅನ್ನೋದು Rajkumar ಅವ್ರ ಬಾಯಲ್ಲಿ ಬಂದ್ರೇ ಪ್ರಾಮಾಣಿಕವಾಗಿ ಬರುತ್ತೆ ಅಂತ ನಂಬಿರ್ತಾರೆ. ಯಾಕೆಂದರೆ ಆ ಥರದ ಅಭಿಮಾನಿ ದೇವರುಗಳೇ ಜನಗಳನ್ನು ದೇವರು ಅಂತ ಕಂಡಿದ್ದಿದೆಯಲ್ಲ, ಇದು ಬಹಳ ವಿಶೇಷವಾದ್ದು. ಹಾಗಾಗಿ ಜನ ಅವರಿಗೆ ಇಷ್ಟಪಡ್ತಾ ಬಂದರು, ಜನ ಗೌರವ ಕೊಡ್ತಾ ಬಂದರು. ಅಷ್ಟೇ ಅಲ್ಲ, Rajkumar ಅವರು ಒಂದು ಕಡೆ ಹೇಳ್ತಾರೆ, ನನ್ನ ಸಿನಿಮಾಗಳನ್ನು ಎಲ್ಲ ಜಾತಿಯ ಜನರು ನೋಡ್ತಾರೆ, ಮೆಚ್ಕೊಳ್ತಾರೆ ಎಲ್ಲ ಜಾತಿಯ ಜನ. ಈ ಕಾರಣಕ್ಕಾಗಿ ನಾನು ಎಲ್ಲ ಜಾತಿಗೂ ಸೇರಿದಂಥವನು ಅಥವಾ ನನಗೆ ಜಾತಿಯೇ ಇಲ್ಲ ಅಂತ ಹೇಳ್ತಾರೆ. ಇದು ಬಹಳ ವಿಶೇಷವಾದದ್ದು. ನೋಡಿ, ಇದಕ್ಕೆ ಚಪ್ಪಾಳೆ ತಟ್ಟಲ್ಲ ನೀವು, ಯಾಕೆಂದರೆ ಜಾತಿ ವಿಷಯ ನೋಡಿ, ಈ ದೇಶದಲ್ಲಿ ಜಾತಿ ವಿಷಯ ಧರ್ಮದ ವಿಷಯ ಮಾತಾಡಿ ಚಪ್ಪಾಳೆ ತಟ್ಟಾರೆ ಕಡಿಮೆ. ಸೊ ಇರಲಿ, ಆದರೆ ಇದು ಒಬ್ಬ ಕಲಾವಿದ, ಅದು ಚಲನಚಿತ್ರ ಕಲಾವಿದರೊಬ್ಬರು ಇಷ್ಟು ಜಾತ್ಯತೀತವಾದಂಥ ಒಂದು ಪರಿಕಲ್ಪನೆಯನ್ನು ಇಟ್ಕೊಳ್ಳೋದಿದೆಯಲ್ಲ, ನಾನು ಎಲ್ಲ ಜಾತಿಗೆ ಸೇರಿದವನು ಅಥವಾ ಯಾವುದೇ ಜಾತಿಗೆ ಸೇರಿದವನಲ್ಲ ಅಂತ ಭಾವಿಸ್ಕೊಳ್ಳೋದಿದೆಯಲ್ಲ, ಅದು ಈ ದೇಶದಲ್ಲಿ ಬಹಳ ಮುಖ್ಯವಾದ ಮೌಲ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿಯೇ ನನ್ನಂಥವರಿಗೆ ಡಾಕ್ಟರ್ Rajkumar ಅವರು ಬಹಳ ದೊಡ್ಡ ಮೇರು ಪ್ರತಿಭೆ ಅನ್ನೋದರಲ್ಲಿ ಎರಡು ಮಾತೇ ಇಲ್ವೇ ಇಲ್ಲ. ಆದರೆ ಮೇರು ಮನುಷ್ಯರು ಅವರು.
ಆ ಗುಣ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು ಅಂತ ಅಂದ್ಕೊಂಡಿದ್ದೇನೆ. ಇನ್ನು ಅವರು ಸಾರ್ವಕಾಲಿಕವಾದ ಪ್ರತಿಭೆ. ಅದು ಎಷ್ಟರ ಮಟ್ಟಿಗೆ ಸಾರ್ವಕಾಲಿಕವಾದ ಪ್ರತಿಭೆ ಅಂದರೆ, ಅವರ ರೀತಿಯಲ್ಲಿ ಎಲ್ಲ ರೀತಿಯ ಪಾತ್ರಗಳನ್ನು ಮಾಡಿ ಜೀವ ತುಂಬಿದಂತಹವರು ಯಾರೂ ಇಲ್ಲ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಅವರ ರೀತಿಯಲ್ಲಿ ಸಮಾಜದ ಸಮಸ್ತ ಸ್ತರಗಳು ಯಾವಿವೆ ಅವುಗಳ ಪ್ರತಿನಿಧಿಯಾಗಿ ಅವರ ಸಿನಿಮಾಗಳನ್ನು ನೀವು ನೋಡ್ಬೋದು. ರೈತ ಇರ್ಬೋದು, ಕಾರ್ಮಿಕ ಇರ್ಬೋದು, ದಲಿತ ಇರ್ಬೋದು, ಪ್ರಾಧ್ಯಾಪಕ ಇರಬಹುದು, ರಾಕ್ಷಸ ಇರ್ಬೋದು, ದೇವರು ಇರ್ಬೋದು, ಚಕ್ರವರ್ತಿ ಇರ್ಬೋದು, ಹಳ್ಳಿ ಪಾತ್ರ, ನಗರದ ಪಾತ್ರ ಇರ್ಬೋದು, ಬಡವ, ಬಲ್ಲಿದ, ವಿದ್ಯಾವಂತ, ವಿದ್ಯಾವಂತ, ಯಾವ ಪಾತ್ರ ಬೇಕು ಕೇಳಿ. ಅವ್ರು ಮಾಡಿರೋ ಸಿನಿಮಾಗಳು ಇವೆಲ್ಲವನ್ನೂ ನೋಡ್ಬೋದು. ಅಂದರೆ ನಮ್ಮ ಸಮಾಜದಲ್ಲಿ ಎಷ್ಟರ ಮಟ್ಟಿಗೆ ಸ್ತರಗಳಿವೆಯೋ, ಎಷ್ಟರ ಮಟ್ಟಿಗೆ ವರ್ಗಗಳಿದೆಯೋ ಅದೆಲ್ಲವನ್ನು ತಮ್ಮ ಸಿನಿಮಾಗಳ ಮುಖಾಂತರ ಪ್ರತಿನಿಧಿಸಿದಾಗ ಅದನ್ನು ನೋಡಿದವರು ಈತ ನಮ್ಮ ಮನುಷ್ಯ ಅಂದ್ಕೋತಾರೆ. ಒಬ್ಬ ಕೂಲಿಕಾರನ ಪಾತ್ರ ಮಾಡಿದಾಗ ನಾನು ಅಲ್ಲಿದ್ದೀನಿ ಅಂತ ಅಂದ್ಕೋತಾರೆ. ಚಕ್ರವರ್ತಿಗಳ ಪಾತ್ರ ಮಾಡಿದಾಗಲೂ ಅಷ್ಟೇನೆ, ಭಕ್ತನ ಪಾತ್ರ ಮಾಡಿದಾಗಲೂ ಅಷ್ಟೇ. ಕರ್ನಾಟಕದ ಒಂದು ಭಕ್ತಿ ಪರಂಪರೆಗೆ ಜನಪ್ರಿಯತೆಯನ್ನು ತಂದುಕೊಟ್ಟಂತಹ ಕಲಾವಿದರು ಡಾಕ್ಟರ್ Rajkumar ಅವರು. ಬೇಡ್ರ ಕಣ್ಣಪ್ಪನಿಂದ ಹಿಡಿದು ಭಕ್ತ ಚೇತ ಇರ್ಬೋದು, ಭಕ್ತ ಕುಂಬಾರ ಇರ್ಬೋದು, ಭಕ್ತ ಕನಕದಾಸ ಇರ್ಬೋದು, ಪುರಂದರದಾಸ ಇರ್ಬೋದು, ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಈ ಎಲ್ಲವನ್ನು ನೀವು ಗಮನಿಸ್ಕೊಂಡು ಬನ್ನಿ. ಕರ್ನಾಟಕದಲ್ಲೊಂದು ಭಕ್ತಿ ಪರಂಪರೆ ಇದೆ, ದೇಶದಲ್ಲೇ ಒಂದು ಭಕ್ತಿ ಪರಂಪರೆ ಇದೆ. ಆ ಭಕ್ತಿ ಪರಂಪರೆಯೊಂದನ್ನು ಅದರ ಪ್ರತೀಕವಾಗಿ ಕಾಣಿಸ್ಕೊಂಡಂಥವರು ಡಾಕ್ಟರ್ Rajkumar ಅವರಾಗಿದ್ದರು. ಅಷ್ಟೇ ಅಲ್ಲ, ಕರ್ನಾಟಕದ ಚರಿತ್ರೆಯನ್ನು ಸಿನಿಮಾಗಳ ಮುಖಾಂತರವಾಗಿ ಜನಗಳಿಗೆ ತಲುಪಿಸಿದಂತಹ ಬಹುದೊಡ್ಡ ಕಲಾವಿದ ಡಾಕ್ಟರ್ Rajkumar. ಯಾಕೆ ಜ್ಞಾಪಿಸ್ಕೊಳ್ಬೇಕು ಅಂದರೆ ಈ ಕಾರಣಕ್ಕೆ. ಒಬ್ಬ ಕೃಷ್ಣದೇವರಾಯನಾಗಿ ಬರ್ತಾರೆ, ರಣಧೀರ್ ಕಂಠೀರವಾಗಿ ಬರ್ತಾರೆ, ಮಯೂರ ಆಗಿ ಬರ್ತಾರೆ, ಇದನ್ನು ಇಮ್ಮಡಿ ಪುಲಕೇಶಿಯಾಗಿ ಬರ್ತಾರೆ. ಕರ್ನಾಟಕದ ಬಹಳಷ್ಟು ಜನ ಇದ್ದಾರಲ್ಲ, ಅಕ್ಷರಸ್ಥರೋ ಅನಕ್ಷರಸ್ಥರೋ, ಚರಿತ್ರೆ ಓದಿದಾರೋ ಬಿಡ್ತಾರೋ, ಆದರೆ ಜನಪ್ರಿಯ ವಿನ್ಯಾಸದಲ್ಲಿ ಡಾಕ್ಟರ್ Rajkumar ಅಭಿನಯವನ್ನು ನೋಡ್ತಾ ಮಯೂರ ನಮ್ಮವನು, ಕೃಷ್ಣದೇವರಾಯ ನಮ್ಮವನು, ಹಾಗೆ ರಣಧೀರ್ ಕಂಠೀರವ ನಮ್ಮವರು, ಈ ಥರ ಭಾವಿಸ್ಕೊಳ್ಳುವಂತೆ ಮಾಡಿದ್ದಿದೆಯಲ್ಲ, ಕರ್ನಾಟಕದ ಚರಿತ್ರೆಯೊಂದನ್ನು ಜನಪ್ರಿಯ ವಿನ್ಯಾಸ ಅಂತರವಾಗಿ ಕಟ್ಟಿಕೊಟ್ಟಿದ್ದಿದೆಯಲ್ಲ, ಅದು ಡಾಕ್ಟರ್ Rajkumar ಅವರ ಹಿರಿಮೆ. ಇನ್ನು ಪೌರಾಣಿಕ ನಾಟಕಗಳು, ಪುರಾಣವನ್ನು ಓದದೇ ಇರ್ಬೋದು ನಮ್ಮ ಜನ ಅನೇಕರು, ಅನಕ್ಷರಸ್ಥರಾದವರು ಅಷ್ಟೇ, ಅಕ್ಷರಸ್ಥರಾದವರು ಅಷ್ಟೇ. ಈ ಕಾಲದಲ್ಲಿ ಸಾಮಾನ್ಯವಾಗಿ ಈ ವಿದ್ಯಾವಂತ ಅನಕ್ಷರಸ್ಥರು ಬಹಳಷ್ಟು ಜನ ಇದ್ದಾರೆ. ಏಕೆಂದರೆ ವಿದ್ಯಾವಂತರ ಓದೇ ಇರೋದಿಲ್ಲ, ಎಷ್ಟೋ ಸರಿ ಬೇರೆ ಏನೂ ಓದೋದಿಲ್ಲ ಪದವಿ ಆದಮೇಲೆ. ಆದರೆ ಒಂದು ಪುರಾಣ ಹೇಗಿರುತ್ತೆ, ನೀವು ಅದು ಯಾವುದಾದ್ರೂ ಆಗಿರ್ಬೋದು, Rajkumar ಅಭಿನಯಿಸಿದ ಪೌರಾಣಿಕ ಚಿತ್ರಗಳನ್ನು ನೋಡಿ, ಜನಪದೀಯ ಚಿತ್ರಗಳನ್ನು ನೋಡಿ, ಅದನ್ನೆಲ್ಲ ಕರ್ನಾಟಕ ಜನತೆಗೆ ತಲುಪಿಸೋದು ಅನ್ನೋದ್ರ ಏನರ್ಥ? ಇದು ಒಂದು ಪರಂಪರೆಯ ನಿರ್ಮಾಣ. ಇದು ಒಬ್ಬ ಕಲಾವಿದ ಒಂದು ಪರಂಪರೆಯನ್ನು ತನ್ನ ಚಿತ್ರಗಳ ಮುಖಾಂತರವಾಗಿ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ತೋರಿಸಿಕೊಟ್ಟಂತಹ ಮಹಾನ್ ಪ್ರತಿಭೆ ಮತ್ತು ಸಾರ್ವಕಾಲಿಕ ಪ್ರತಿಭೆ ಅಂತ ಅಂದರೆ ಡಾಕ್ಟರ್ Rajkumar ಅವರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಜೊತೆಗೆ Rajkumar ಅವರದು ಅದಷ್ಟೇನಾ ಅಂತಂದರೆ ಅದಷ್ಟೇ ಅಲ್ಲ. ಒಬ್ಬ ತಾರಾ ಮೌಲ್ಯ ಇರ್ತಕ್ಕಂಥವರು ಸಾರ್ವಜನಿಕ ನಡವಳಿಕೆ ಹೇಗಿರುತ್ತೆ ಅನ್ನೋದು ಬಹಳ ಮುಖ್ಯ. ಏಕೆಂದರೆ ಸಿನಿಮಾ ನಟರನ್ನು ಹಿಂಬಾಲಿಸ್ತಕ್ಕಂಥವರು, ಸಿಳ್ಳಿ ಹೊಡಿತಕ್ಕಂಥವರು, ಚಪ್ಪಾಳೆ ತಟ್ಟತಕ್ಕಂಥವರು, ಸ್ಟಾರ್ ಕಟ್ಟತಕ್ಕಂಥವರು ಇತ್ಯಾದಿ, ಹೂವಿನ ಅಭಿಷೇಕ ಮಾಡ್ತಕ್ಕಂಥವರು, ಈ ಥರ ಎಲ್ಲ ಇರ್ತಾರೆ. ಅವರನ್ನು ಒಂದು ರೀತಿ ಸಾಕ್ಷಾತ್ ದೇವರು ಅನ್ನೋ ಥರದಲ್ಲಿ ನೋಡುವಂಥ ಜನ ಇರ್ತಾರೆ, ನಮ್ಮ ಮುಗ್ಧ ಜನ. ಆಗ ಅಷ್ಟು ಪ್ರಸಿದ್ಧಿಯನ್ನು ಗಳಿಸಿದಂಥ ಒಬ್ಬ ಕಲಾವಿದ ಸಾರ್ವಜನಿಕವಾಗಿ ಹೇಗೆ ನಡ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಏಕೆಂದರೆ ಆ ಸಾರ್ವಜನಿಕ ನೈತಿಕತೆ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. Rajkumar ಅವರು ಯಾವತ್ತೂ ಈ ಸಾರ್ವಜನಿಕ ನೈತಿಕತೆಯ ಗೆರೆಗಳನ್ನು ದಾಟದವರಲ್ಲ ಅವರು. ಅವ್ರಿಗಿರುವಂತಹ ನೈತಿಕ ಶಕ್ತಿ ಇದೆಯಲ್ಲ, ಅದು ಎಂಥದ್ದು ಅಂತಂದರೆ ಅವರಿಗೆ ಸರಳತೆಗೆ ಸಂಪತ್ತಿನ ಸ್ಥಾನವನ್ನು ದೊರಕಿಸಿಕೊಟ್ಟವರು ಡಾಕ್ಟರ್ Rajkumar ಅವರು. ಸರಳತೆಗೆ ಸಂಪತ್ತಿನ ಸ್ಥಾನ. ಅವರು ಎಷ್ಟು ಸಂಪತ್ತು ಮಾಡಿದ್ರೋ ಏನೋ ಗೊತ್ತಿಲ್ಲ, ಚಿನ್ನೇಗೌಡರಿಗೆ ಹೇಳಬೇಕು. ನಮಗೆ ಗೊತ್ತಿರೋ ಮಟ್ಟಿಗೆ ಅವ್ರು ಹೆಚ್ಚು ದುಡಿದವರಲ್ಲ. ನನಗೆ ತಿಳಿದ ಮಟ್ಟಿಗೆ ಡಬ್ಬಿಂಗ್ ಮಾಡೋ ಟೈಮ್ನಲ್ಲಿ ಅಣ್ಣ ಇವಾಗ ದುಡ್ಡಿಲ್ಲ ಅಣ್ಣ, ಸ್ವಲ್ಪ ಬಂದು ಡಬ್ಬಿಂಗ್ ಮಾಡೋಣ ಅಂದರೆ ಆಯ್ತಪ್ಪ ನಾವೆಲ್ಲ ಹೊಟ್ಟೆಪಾಡಿಗೆ ಬಂದವರು ನಡೀರಪ್ಪ ಅಂತೇಳಿ ಡಬ್ಬಿಂಗ್ ಮಾಡ್ತಿದ್ರಂತೆ. ಡಬ್ಬಿಂಗ್ ಆದಮೇಲೆ ಯಾರು ದುಡ್ಡು ಕೊಡ್ತಾರೆ? ಸಾಮಾನ್ಯವಾಗಿ ಯಾರೋ ಅಪರೂಪಕ್ಕೊಬ್ಬರು ಪುಣ್ಯಾತ್ಮರು ಕೊಡ್ಬೋದೇನೋ, ಹಣಕ್ಕಾಗಿ ಅಲ್ಲ ಅವರು. ಅವರೆಷ್ಟೋ ಸಾರಿ ಹೇಳಿದ್ದಾರೆ ನನ್ನಂಥವ್ರ ಜೊತೆ ಮಾತಾಡುವಾಗ, ಬೇರೆಯವ್ರ ಜೊತೆ ಮಾತಾಡಿದಾಗ, ಜನ ನನ್ನನ್ನು ಕನ್ನಡ ಸೇವೆ ಅಂತ ಕರೀತಿದ್ದಾರೆ, ವಾಸ್ತವವಾಗಿ ನಾನು ಬಂದಿದ್ದು ಹೊಟ್ಟೆಪಾಡಿಗೆ ಅಂತ. ಆ ವಾಸ್ತವತೆ ಇದೆಯಲ್ಲ, ನಾನು ಅದಕ್ಕಾಗಿ ಬಂದೆ, ಜನ ನನ್ನನ್ನು ಬೆಳೆಸಿದರು ಅಂದರು. ಅಂದರೆ ಸರಳತೆಗೆ ಸಂಪತ್ತಿನ ಸ್ಥಾನವನ್ನು ದೊರಕಿಸಿಕೊಟ್ಟಂಥದ್ದು ಡಾಕ್ಟರ್ Rajkumar ಅವರು. ಅಷ್ಟೇ ಅಲ್ಲ, ಅವ್ರಿಗೆ ಡಾಕ್ಟ್ರೇಟ್ ಬಂತು. ಪ್ರಾಥಮಿಕ ಶಾಲೆನೂ ಓದಿರಲಿಲ್ಲ ಅವರು ಪೂರ್ಣವಾಗಿ. 4ನೇ ತರಗತಿಲೋ ಮೂರನೇ ತರಗತಿಲಿ ಅನುತ್ತೀರ್ಣರಾದಂಥವರಾಗಿದ್ದರು. ಅಂಥವ್ರಿಗೆ ಒಂದು ವಿದ್ವತ್ತಿತ್ತು, ಅದ್ಯಾವುದು ಅಂದರೆ ವಿನಯ. ವಿನಯಕ್ಕೆ ವಿದ್ವತ್ತಿನ ಸ್ಥಾನವನ್ನು ತಂದುಕೊಟ್ಟಂಥವರು ಡಾಕ್ಟರ್ Rajkumar ಅವರು. ಹಾಗಾಗಿ ಯಾಕೆ ಮುಖ್ಯ ನಮಗೆ Rajkumar ಅವರು? ಸರಳತೆಯೇ ಅವರ ಸಂಪತ್ತು, ವಿನಯವೇ ವಿದ್ವತ್ತು. ಈ ಮುಖಾಂತರವಾಗಿ ಒಟ್ಟು ನಮ್ಮ ಸಮಾಜಕ್ಕೆ ಒಬ್ಬ ತಾರಾಮೌಲ್ಯ ಇರತಕ್ಕಂತಹ ಕಲಾವಿದ ಹೇಗಿರಬೇಕು ಅಂತ ತೋರಿಸ್ಕೊಟ್ಟಂಥವ್ರು. ಹೀಗಾಗೇ Rajkumar ನಮಗೆ ಮುಖ್ಯ ಅಂತ ಅನ್ಸಕ್ಕಂಥದ್ದು. ಒಂದು ದಿವಸ ನಾನೊಂದು ಆಟೋದಲ್ಲಿ ಬರ್ತಾಯಿದ್ದೆ. ಆಟೋ ಡ್ರೈವರು ಗುರುತಿಡಿದ್ಬಿಟ್ಟು, ಸರ್ ನೀವು Baraguru Ramachandrappa ಅಲ್ವಾ ಸರ್ ಅಂತ ಅಂದ. ಓ, ನನ್ನೂ ಗುರುತಿಡಿತಾರಲ್ಲ ಅಂತ ನನಗೂ ಸಂತೋಷ ಆಯಿತು, ಅದು ಬೇರೆ ವಿಷಯ. ಆಮೇಲೆ ಅವರು, ಸರ್ Rajkumar ಅವರಿದ್ದಾರಲ್ಲ ಸರ್, ನಾವು ಗಾಂಧೀಜಿ ಅಂತೂ ನೋಡಿಲ್ಲ ಸರ್, ಆದರೆ Rajkumar ಅವರು ಗಾಂಧೀಜಿ ಇದ್ದಾಗೆ ಸರ್ ಅಂದರು. ನಾನು Rajkumar ಅವರನ್ನು ಭಾಳ ಇಷ್ಟಪಡೋನು. ನಾನು ಹೇಳಿದೆ, ಸ್ವಲ್ಪ ಜಾಸ್ತಿ ರೀ ನೀವು ಹೇಳ್ತಿರೋದು ಒಂದೇ. ನೀವು ಗಾಂಧಿ ಅಂದರೆ ಗಾಂಧಿನೇ, Rajkumar ಅಂದರೆ ರಾಜ್ಕುಮಾರೇ, ಸ್ವಲ್ಪ ಜಾಸ್ತಿ ಹೇಳ್ತಿದ್ದೀರಿ ಅಂದೆ. ಆಗ ಆತ ಒಂದು ಮಾತು ಹೇಳ್ದ, ಆತ ಬಹಳ ಸೊಗಸಾಗಿ ವಿವರಿತ, ಸರ್ ಅಪ್ಪ ಅಮ್ಮನ ಹೆಂಗೆ ನೋಡ್ಕೋಬೇಕು ಅಂತ ಕಲಿಸ್ಕೊಟ್ಟಿದ್ದು Rajkumar ಸಿನಿಮಾ ಸರ್, ಅಣ್ಣ ತಂಗಿನ ಹೆಂಗೆ ನೋಡಬೇಕು ಅಂತ ಕಲಿಸ್ಕೊಟ್ಟಿದ್ದು Rajkumar ಸಿನಿಮಾ ಸರ್, ಅಣ್ಣ ತಮ್ಮ ಹೇಗಿರಬೇಕು ಅಂತ ಕಲಿಸ್ಕೊಟ್ಟಿದ್ದು ನನಗೆ ಡಾಕ್ಟರ್ Rajkumar ಸರ್, ಒಂದು ಕುಟುಂಬದಲ್ಲಿ ಹೇಗಿರಬೇಕು ಅಂತ ಕಲಿಸ್ಕೊಟ್ಟಿದ್ದು Rajkumar ಚಿತ್ರ ಸರ್, ಇಷ್ಟೆಲ್ಲ ನಮಗೆ ಕಲಿಸಿದ ಮೇಲೆ ಆತ ಮಹಾತ್ಮ ಅಲ್ವಾ ಸರ್ ಅಂತ ಅಂದ. ಅಂದರೆ Rajkumar ಅವರನ್ನು ಹೇಗೆ ನೋಡ್ತಿದ್ರು ನೋಡಿ ಜನ. ಇದನ್ನೇ ನಾನು ಒಂದು ಸಾಮಾಜಿಕ ನೈತಿಕತೆ, ಸಾರ್ವಜನಿಕ ನೈತಿಕತೆ ಅಂತ ಕರೆಯೋದು. ಅಂಥ ಸಾರ್ವಜನಿಕತೆಯ ನೈತಿಕ ಶಕ್ತಿ ಅಂಥದ್ದೊಂದು ವಿದ್ವತ್ತನ್ನು ತಮ್ಮ ನಡವಳಿಕೆಯ ಮುಖಾಂತರವಾಗಿಯೇ ತೋರಿಸಿಕೊಟ್ಟಂಥವರು. ಆಮೇಲೆ ಯಾಕೆ, ಆಮೇಲೆ ಅವರ ಸರಳತೆ ಇದೆಯಲ್ಲ, ಎಷ್ಟು ಮಟ್ಟಿಗೆ ಸರಳತೆ ಅಂದರೆ, ಗೋಕಾಕ್ ಚಳುವಳಿಯ ಸಂದರ್ಭದಲ್ಲಿ ಈಗ ಎಲ್ಲ ಗೋವಿಂದು ಇತ್ಯಾದಿಗಳೆಲ್ಲ ಭಾಗವಹಿಸಿದರು. ಒಂದು ಹಂತದವರೆಗೆ ನಾನು ಭಾಗವಹಿಸಿದ್ದೆ, ಅದು ಬೇರೆ ವಿಷಯ. ಗೋಕಾಕ್ ಚಳುವಳಿಯ ಸಂದರ್ಭದಲ್ಲಿ ನಡೆದ ಅನೇಕ ಘಟನೆಗಳಿವೆ, ಅನೇಕ ಘಟನೆಗಳು. ಒಂದೇ ಒಂದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅವರು ಒಂದೂರಿಂದ ಇನ್ನೊಂದೂರಿಗೆ ಹೋಗ್ತಾರೆ. ಒಂದು ಹಳ್ಳಿಯನ್ನು ದಾಟಿ ಒಂದು 12-15 ಕಿಲೋಮೀಟ್ರ್ ಹೋದ ಸಂದರ್ಭದಲ್ಲಿ ಭಗವಾನ್ ಅವರೇನು ಮಾಡ್ತಾರೆ, ಹಣ ಅಲ್ಲಿ ಒಂದು ಹಳ್ಳಿ ಹತ್ರ ಅರಳಿಕಟ್ಟೆ ಹತ್ರ ಒಂದು ಮುದುಕಿ ಕೂತಿತ್ತು, ಒಂದು ಹಾರ ಹಿಡ್ಕೊಂಡು ಕೂತಿತ್ತು, ನಿಮಗೆ ಹಾಕೋದಕ್ಕೆ ಅಂತ ಕಾಣಿಸುತ್ತೆ, ನಾವು ದಾಟಿ ಬಂದುಬಿಟ್ವಿ. ಆಗ Rajkumar ಹೇಳ್ತಾರೆ, ಅಲ್ಲ ರೀ 15 ಕಿಲೋಮೀಟ್ರ್ ಬಂದ ಮೇಲೆ ಏನ್ರಿ ಹೇಳೋದು ನೀವು ಅಂತ ಹೇಳಿ ಕಾರನ್ನು ನಿಲ್ಲಿಸಿ ವಾಪಸ್ ನಡೀರಿ ಅಂತಾರೆ. ವಾಪಸ್ ಕರ್ಕೊಂಡೋಗಿ ಆ ಮುದುಕಿ ಇದ್ರಲ್ಲ ಪಾಪ ಅಲ್ಲಿ ಕಾಯ್ತಾ ಕೂತಿರುತ್ತೆ, ನಿರಾಶೆಯಿಂದ ಮುದುಕಿ ಕಾಯ್ತಾ ಕೂತಿರುತ್ತೆ. ಅದು ಸೀದಾ ಹೋಗಿ ಮುದುಕಿನ ಮಾತಾಡಿಸ್ತಾರೆ. ಆ ಮುದುಕಿ ಹಾರ ಹಾಕತ್ತೆ ಇವರಿಗೆ, ಹಾರ ಹಾಕಿಸ್ಕೊಳಕ್ಕೆ ಇಷ್ಟಪಡೋದಿಲ್ಲ. ಅದೇ ಹಾರ ತಗೊಂಡು ಆ ಮುದುಕಿ ಕೊರಳಿಗೆ ಹಾಕಿ ಮುದುಕಿ ಕಾಲಿಗೆ ಬೀಳ್ತಾರೆ. ಇದು Rajkumar. ಅಂದರೆ ಇದು ಹೇಗೆ ಸಾಧ್ಯ ಆಯಿತು ಅಂದರೆ, ನಾನಿದನ್ನು ಹೇಗೆ ಕರೆಯೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೆಲ ಮುಟ್ಟಿದ ಮನಸ್ಸಿನ ಮನುಷ್ಯ Rajkumar ಅಂತ. ನೆಲ ಮುಟ್ಟಿದ ಮನಸ್ಸಿನ ಮನುಷ್ಯ. ನನ್ನ ಮನಸ್ಸು ನೆಲ ಮುಟ್ಟಿದರೆ ಸತ್ಯ ಬರುತ್ತೆ, ನೆಲ ಮುಟ್ಟಿದರೆ ಪ್ರಾಮಾಣಿಕತೆ ಇರುತ್ತೆ. ನಾವು ಯಾವಾಗಲೂ ಆಕಾಶದಲ್ಲೇ ಇದ್ದರೆ ನೆಲದಲ್ಲಿ ಏನಿದೆ ಅಂತ ಗೊತ್ತಾಗೋದಿಲ್ಲ. ಆ ನೆಲದಲ್ಲಿ ಏನಿದೆ ಅಂತ ಗೊತ್ತಾಗೋದು ಯಾವಾಗ ಅಂದರೆ ಬದುಕನ್ನು ಅರ್ಥ ಮಾಡಿಕೊಂಡಾಗ. ಯಾವುದೋ ಕಾಯ್ತಿದ್ದ ಮುದುಕಿಗೆ ಸುಮ್ಮನೆ ಹೋಗ್ಬಿಡ್ಬೋದಿತ್ತು ಇವರು, ವಾಪಸ್ ಬಂದು ಅವ್ರಿಗೆ ಹಾರ ಹಾಕಿ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೋದಿದೆಯಲ್ಲ, ಇದು ನೆಲ ಮುಟ್ಟಿದ ಮನಸ್ಸಿನ ಮನುಷ್ಯನ ಒಂದು ಲಕ್ಷಣ. ಅದಕ್ಕೆ Rajkumar ನಮಗೆ ಮುಖ್ಯ. ಬಹಳ ದೊಡ್ಡ ಕಲಾವಿದ ಅನ್ನೋದ್ರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಅವರಂಥ ಕಲಾವಿದರು ಅವರಷ್ಟು ಪಾತ್ರ ಮಾಡಿದವರು ಇನ್ನೊಬ್ಬರು ಸಿಗೋದಿಲ್ಲ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಎಷ್ಟು ಜನ ನಿಜವಾದ ಮನುಷ್ಯರಾಗಿದ್ದಾರೆ? ಮನುಷ್ಯರಾಗೋದು ಬಹಳ ಮುಖ್ಯ. ಮನುಷ್ಯರೇ ಆಗದೆ ಕಲಾವಿದರಾಗಕ್ಕೆ ಸಾಗುತ್ತಾ? ಮನುಷ್ಯರೇ ಆಗದೆ ಸಾಹಿತಿ ಆಗಕ್ಕಾಗತ್ತಾ? ನಿಜವಾದ ಸಾಹಿತಿ ಮನುಷ್ಯ ಆಗಬೇಕು, ನಿಜವಾದ ಕಲಾವಿದ ಮನುಷ್ಯ ಆಗಿರಬೇಕು. ಅಂಥ ಒಬ್ಬ ನೆಲ ಮುಟ್ಟಿದ ಮನಸ್ಸಿನ ಮನುಷ್ಯ ಅವರು. ಅವರು ಅನೇಕರು ಕೇಳ್ತಾರೆ, ನನ್ನ ಮಾತಿನ ಕೊನೆಗೆ ಬರ್ತೇನೆ, ಯಾಕೆಂದರೆ ಪ್ರಾಸ್ತಾವಿಕ ಮಾತಾಡಿದರೆ ಅಷ್ಟೊತ್ತು ತಗೊಂಡ ಮೇಲೆ ನಾನು ಸ್ವಲ್ಪ ಮಾತಾಡಬೇಕಲ್ವ. ಸೊ ಹಾಗಾಗಿ ಆದರೂ ನನ್ನ ಮಾತಿನ ಕೊನೆಗೆ ಬರ್ತೇನೆ. ಬಹಳಷ್ಟು ಸಾರಿ ಕೇಳ್ತಾರೆ, Rajkumar ಅವರು ಸಮಾಜಕ್ಕೆ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ. ಅಂಥ ಸಂದರ್ಭದಲ್ಲಿ ನಾನು ಹೇಳೋ ಉತ್ತರ ಇಷ್ಟೇ. ಈಗ ನಾನೊಬ್ಬ ಮೂಲತಃ ಲೇಖಕ, ನಾನೇನು ಮಾಡ್ಬೋದು, ಒಳ್ಳೆ ಪುಸ್ತಕ ಬರೀರಿ ಅಂತ ಕೇಳೋ ಹಕ್ಕಿದೆ ನಿಮಗೆ. ಅಭಿರುಚಿ ಕೆಡಿಸ್ಬೇಡ್ರಪ್ಪ, ಕೆಟ್ಟ ಕೆಟ್ಟ ಪುಸ್ತಕ ಬರೆದು ಅಂತ ಕೇಳುವ ಹಕ್ಕು ಓದುಗರಿಗಿರುತ್ತೆ. ನೀನು ಯಾಕೆ ಪ್ರಿಂಟಿಂಗ್ ಪ್ರೆಸ್ ಇಡಲಿಲ್ಲ ಅಂತ ನಾನು ಕೇಳಿದರೆ, ಅಂದರೆ ಪುಸ್ತಕ ಪ್ರಿಂಟ್ ಆಗುತ್ತಲ್ರಿ, ನೀವು ಪುಸ್ತಕ ಪ್ರಿಂಟ್ ಆಗುತ್ತಲ್ಲ, ಪ್ರಿಂಟಿಂಗ್ ಪ್ರೆಸ್ ಯಾಕೆ ಇಡಲಿಲ್ಲ ಅಂತ ಕೇಳೋ ಹಕ್ಕು ಯಾರಿಗೂ ಇಲ್ಲ. ನೀನು ಒಳ್ಳೆ ಪುಸ್ತಕ ಬರಿ ಅಂತ ಹೇಳುವ ಹಕ್ಕು, ಪ್ರಶ್ನೆ ಮಾಡುವ ಹಕ್ಕು ಎಲ್ರಿಗೂ ಇರುತ್ತೆ. ಹಾಗೆ ಡಾಕ್ಟರ್ Rajkumar ಒಬ್ಬ ಚಲನಚಿತ್ರ ಕಲಾವಿದರು, ರಂಗಭೂಮಿ ಕಲಾವಿದರಾಗಿ ಬಂದರು. ಒಳ್ಳೆಯ ಅಭಿನಯ ಮಾಡಿ ಸದಭಿರುಚಿಯನ್ನು ಬೆಳೆಸಿ ನಮ್ಗೆ ಒಳ್ಳೆಯ ಸಂದೇಶ ಕೊಡಿ ಅಂತ ಕೇಳುವ ಹಕ್ಕು ನಮಗಿರುತ್ತೆ. ಆದರೆ ನೀನು ಚಿತ್ರರಂಗಕ್ಕೆ ಏನು ಮಾಡಿದೆ, ಅದೇನು ಮಾಡಿದೆ ಅಂತ ಕೇಳ್ತಾರಲ್ಲ, ಅವರಿಗೆ Rajkumar ಅವರ ಇನ್ನೊಂದು ಮುಖ ಗೊತ್ತಿಲ್ಲ ಅಂತ. Rajkumar ಅವರ ಇನ್ನೊಂದು ಮುಖ ಗೊತ್ತಿಲ್ಲ ಅವರಿಗೆ. ಏನೇನು ಮಾಡಿರ್ಬೋದು Rajkumar. ಆನಾ ಕೃಷ್ಣರಾಯರ ಹೆಸರನ್ನು ನೀವು ಕೇಳಿರ್ತೀರಿ. ಅವರು ಕಾದಂಬರಿ ಸಾರ್ವಭೌಮ ಅಂತ ಕರೆಸ್ಕೊಂಡವರು. ಆ ಕಾದಂಬರಿ ಸಾರ್ವಭೌಮ ಈ ನಟ ಸಾರ್ವಭೌಮರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. Rajkumar ಅವರು ಕನ್ನಡ ಚಲನಚಿತ್ರಗಳಲ್ಲಿ ಮಾತ್ರ ಅಭಿನಯಿಸ್ತೇನೆ ಎನ್ನುವ ತೀರ್ಮಾನವನ್ನು ಮಾಡದೇ ಹೋಗಿದ್ದಿದ್ರೆ ಕನ್ನಡ ಚಲನಚಿತ್ರರಂಗ ಎನ್ನುವ ಪ್ರತ್ಯೇಕ ಅಸ್ತಿತ್ವವೇ ಇರ್ತಾ ಇರಲಿಲ್ಲ ಅಂತಾರೆ. ಇದಕ್ಕಿಂತ ಬೇಕಾ? ಅಂದರೆ ಕನ್ನಡ ಚಿತ್ರರಂಗವನ್ನು ಬೆಳೆಸೋದಕ್ಕೆ ಚಿತ್ರಮಂದಿರಗಳಿಗೆ ಜನ ಕರ್ಕೊಂಬರೋದಕ್ಕೆ ಯಾರಾದರೂ ಬೇಕಲ್ಲ. ರಾಜಕಾರಣಿಗಳ ಸಮಾರಂಭಗಳಿಗಾದ್ರಪ್ಪ ಬಸ್ ಮಾಡಿ ದುಡ್ಡು ಕೊಟ್ಟು ಕರ್ಕೊಂಬರ್ತಾರೆ. ಚಿತ್ರಮಂದಿರಕ್ಕೆ ಬರೋರು ಅವರೇ ದುಡ್ಡು ಕೊಟ್ಟು ಬರಬೇಕು, ದುಡ್ಡು ಕೊಟ್ಟು ಕರೆಸ್ಕೊಳ್ಳೋದಿಲ್ಲ. ಹಾಗೆ ಜನ ಬರೋಗೆ ಮಾಡಿದ್ರಲ್ಲ ಚಿತ್ರಮಂದಿರಗಳಿಗೆ, ಆ ಜನ ಬರೋ ಹಾಗೆ ಮಾಡಿದಂತಹ ಕರ್ನಾಟಕದಲ್ಲಿ ಇವರಿಗಿಂತ ಮುಂಚೆ ಹೀರೋ ಆಗಿರೋರಿದ್ದಾರೆ. ಸುಬ್ಬಯ್ಯ ನಾಯ್ಡು ಜ್ಞಾಪಿಸ್ಕೊಳ್ಬೇಕು, ಗುಬ್ಬಿ ವೀರಣ್ಣನ ಜ್ಞಾಪಿಸ್ಕೋಬೇಕು, ಎಲ್ಲ ಒಪ್ಕೋತೇನೆ. ಆದರೆ ಕನ್ನಡ ಚಲನಚಿತ್ರರಂಗದಲ್ಲಿ ಚಿತ್ರಮಂದಿರಗಳು ತುಂಬುವಂತೆ ಮಾಡಿದ ಮೊಟ್ಟ ಮೊದಲ ನಾಯಕ ಡಾಕ್ಟರ್ Rajkumar ಆಗಿದ್ದರು. ಹಾಗಾಗಿ ಚಿತ್ರರಂಗ ಬೆಳೆಸೋದಕ್ಕೆ ಇನ್ನೇನು ಬೇಕು? ಜನ ಬಂದು ನೋಡೋವಾಗ ಮಾಡಬೇಕು. ಅದನ್ನು ಮಾಡಿದವರು Rajkumar ಆಗಿದ್ದರು. ಸದಭಿರುಚಿಯನ್ನು ಬೆಳೆಸಿದರು. ಇದಿಷ್ಟೇನಾ ಅಂತಂದರೆ ಅಷ್ಟೇ ಅಲ್ಲ, ಆಗಲೇ ರಾಮೇಗೌಡರು ಪ್ರಸ್ತಾಪ ಮಾಡಿದರು, ಪೊಲೀಸ್ ಕಲ್ಯಾಣ ನಿಧಿ ಬಗ್ಗೆ ಪ್ರಸ್ತಾಪ ಮಾಡಿದರು. ಪೊಲೀಸ್ ಕಲ್ಯಾಣ ನಿಧಿಗೆ ಆ ಕಾಲದಲ್ಲಿ 65 ಲಕ್ಷ ರೂಪಾಯಿಗಳನ್ನು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಈ ಕಾಲದಲ್ಲಿ ಎಷ್ಟಾಗ್ಬೋದು ಅಂತ ಲೆಕ್ಕ ಹಾಕಿ 150ಕ್ಕೂ ಹೆಚ್ಚು ಸಂಗೀತ ಸಂಜೆಗಳನ್ನು ಮಾಡಿ ಅದರ ಹಣವನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ ಆ ಕಾಲದ ಒಳಗಡೆ. ಕರ್ನಾಟಕದ ಒಳಗಡೆ ನಿರ್ಮಾಣ ಮಾಡಿರುವ, ಸರ್ಕಾರ ನಿರ್ಮಾಣ ಮಾಡಿರುವ ಅನೇಕ ರಂಗಮಂದಿರಗಳಿವೆ. ಅದರಲ್ಲಿ ಮುಕ್ಕಾಲು ಭಾಗಕ್ಕಿಂತ ಹೆಚ್ಚು ರಂಗಮಂದಿರಗಳಿಗೆ ಹೋಗಿರುವ ಹಣ ಡಾಕ್ಟರ್ Rajkumar ಅವರ ಹಣ.
ಆಮೇಲೆ ಶಕ್ತಿಧಾಮ ಎಲ್ಲರೂ ಕೇಳಿದ್ದೀರಿ, ಇತ್ತೀಚೆಗೆ ಅದು ಬಹಳ ಸುದ್ದಿಯಲ್ಲಿದೆ. ಅದು ಶಕ್ತಿಧಾಮ. ತಾವು ಗಾಯನ ಮಾಡಿದಂತಹ ಎಲ್ಲ ಗೌರವಧನವನ್ನು ಶಕ್ತಿಧಾಮಕ್ಕೆ ಕೊಡ್ತಾ ಬಂದಂಥವರು ಡಾಕ್ಟರ್ Rajkumar ಅವರಾಗಿದ್ದರು. ಹೀಗೆ ಪಟ್ಟಿ ಕೊಡ್ತಾ ಹೋಗ್ಬೋದು. ಬಹಳ ಮುಖ್ಯವಾಗಿ ಅವರು ಹೆಚ್ಚು ಓದದೇ ಇದ್ರೂ ಓದ್ದವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತಿತ್ತು. ಅವರು 100 ಸಿನಿಮಾ ಮಾಡಿದ ಸಂದರ್ಭದಲ್ಲಿ ಡಾಕ್ಟರ್ Rajkumar ಅವರದ್ದು ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಒಂದು ಸಂಸ್ಥೆಯನ್ನು ಮಾಡ್ತಾರೆ ಅವರು, ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದು. ಅದಕ್ಕೆ CVL ಶಾಸ್ತ್ರಿಗಳು ಅಧ್ಯಕ್ಷರಾಗಿರ್ತಾರೆ. ಆ ಸಂಸ್ಥೆಯಿಂದ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡವನ್ನು ಪ್ರಥಮವಾಗಿ ತೆಗೆದವರಿಗೆ ಚಿನ್ನದ ಪದಕ ಕೊಡ್ತಿದ್ದಾರೆ ಈಗಲೂ Rajkumar ಹೆಸರಲ್ಲಿ. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಾ ಇದ್ದಾರೆ, ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಿದ್ದಾರೆ. ಇದನ್ನೆಲ್ಲ ಆ ಕಾಲದಲ್ಲೇ ಮಾಡ್ತಾ ಬಂದರು Rajkumar ಅವರು. ಆದರೆ ಡಾಕ್ಟರ್ Rajkumar ಕುಟುಂಬ ಇದೆಯಲ್ಲ, ಆ ಕುಟುಂಬದ ಒಂದು ಗುಣ ಏನು ಅಂದರೆ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋದು ಅವರ ಕುಟುಂಬದ ಗುಣ. ಹಾಗಾಗಿ ಅವರು ಪ್ರಚಾರವನ್ನು ಪಡೀತಾ ಹೋಗಲಿಲ್ಲ. ಪ್ರಚಾರ ಪಡೆಯದೆಯೇ ಒಂದು ಸಾಮಾಜಿಕ ಸೇವೆಯನ್ನು ಮಾಡಿದಂತಹ ಕಲಾವಿದರು. ಇದು ಏನಿದ್ರು ಬೋನಸ್ಸು ಸಮಾಜಕ್ಕೆ. ಆ ಎಲ್ಲ ಕೆಲಸಗಳನ್ನು ಮಾಡಿದಂತಹ ಒಬ್ಬ ಡಾಕ್ಟರ್ Rajkumar ಚಿರಸ್ಥಾಯಿಯಾಗಿ ನಮ್ಮ ಮನಸ್ಸಿನಲ್ಲಿ ಉಳಿಯೋದಕ್ಕೆ ಕಾರಣಗಳು ಇವೆಲ್ಲ ಇವೆ, ಸುಮ್ಮನೆ ಇರೋದಿಲ್ಲ. ಅವರು ಪ್ರಚಾರ ತಗೊಳ್ಳಿಲ್ಲ, ತಾವು ಮಾಡಿದ್ದಕ್ಕೆ ಇತ್ಯಾದಿ ಅದೆಲ್ಲ ಬೇರೆ ವಿಷಯ. ಆದರೆ ನಮ್ಮ ನಡುವೆ ಯಾಕಿದ್ದಾರೆ, ಇವತ್ತು ಯಾಕೆ ಜ್ಞಾಪಿಸ್ಕೊಳ್ತೇವೆ? ಅವ್ರಿಗೆ ಬಂದಿರೋ ಪ್ರಶಸ್ತಿ ಇತ್ಯಾದಿ ಎಲ್ಲವನ್ನು ಬಿಟ್ಟು ನಮ್ಮ ಜನಮಾನಸದಲ್ಲಿ ಇವತ್ತು ಜೀವಂತವಾಗಿದ್ದಾರಲ್ಲ, ಅದು ಡಾಕ್ಟರ್ Rajkumar ಅವರ ಶಕ್ತಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದೇನೇ ಅವ್ರ ಮನೆಯಲ್ಲಿ ಬಂದಿರೋದು. ಒಬ್ಬ ಪುನೀತ್ ಅವ್ರಿಗೆ ಬಂದಿದ್ದರೆ, ಇನ್ನೊಬ್ಬರಿಗೆ ಬಂದಿದ್ದರೆ ಅದು Rajkumar ಪರಂಪರೆಯ ಮುಂದುವರಿಕೆ ಅಂತ ನಾನು ಭಾವಿಸ್ಕೊಳ್ತೇನೆ. ಮೊಟ್ಟ ಮೊದಲು ನಾವು ಜ್ಞಾಪಿಸ್ಕೊಳ್ಬೇಕಾಗಿರೋದು ಡಾಕ್ಟರ್ Rajkumar ಅವರನ್ನು ಸರಳತೆಯನ್ನು ಸಂಪತ್ತನ್ನಾಗಿ ಮಾಡಿದ, ವಿನಯವನ್ನು ವಿದ್ವತ್ತನ್ನಾಗಿ ಮಾಡಿದ Rajkumar ಅವರ ಹೆಸರಿನಲ್ಲಿ ಇಂಥದ್ದೊಂದು ಪ್ರಶಸ್ತಿಯನ್ನು ಕೊಡ್ತಾ ಇರುವಂಥ ಸಂಸ್ಥೆಯನ್ನು ಧನ್ಯವಾದಗಳೊಂದಿಗೆ ನೆನೆಸ್ಕೊಳ್ತಾ, ಈ ಪ್ರಶಸ್ತಿಯನ್ನು, ಮೊಟ್ಟ ಮೊದಲ ಪ್ರಶಸ್ತಿ ಸ್ವೀಕಾರ ಮಾಡೋದು ಬಹಳ ದೊಡ್ಡ ಗೌರವ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಅಂಥದ್ದೊಂದು ಗೌರವಕ್ಕೆ ಪಾತ್ರರಾದಂಥ ಶಿವರಾಮ್ ಅವರನ್ನು ಅಭಿನಂದಿಸ್ತಾ ಇಲ್ಲಿವರೆಗೆ ನನ್ನ ಮಾತುಗಳನ್ನು ಕೇಳುವ ಸಂಯಮ ತೋರಿದ ನಿಮಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.